ಹಲೋ ಗೆಳೆಯರೇ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಛತ್ರಪತಿ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಈ ಒಂದು ಪ್ರಬಂಧವನ್ನು ನೀವು ಭಾಷಣ ಕೂಡ ಬಳಸ್ಬೋದು, ಓಕೆನಾ? ಹಾಗಾದರೆ ಈ ಒಂದು ಶಿವಾಜಿ ಮಹಾರಾಜರ ನೀವು ಅಭಿಮಾನಿನ, ಹಾಗಾದರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಪಾಯಿಂಟ್ ವೈಸ್ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಛತ್ರಪತಿ ಛತ್ರಪತಿ ಶಿವಾಜಿ ಮಹಾರಾಜ ಶಿವಾಜಿ ಶಿವಾಜಿ ಮಹಾರಾಜ ಮಹಾರಾಜ ಹಿಂದೂ ಸ್ವರಾಜ್ಯದ ಹಿಂದೂ ಸ್ವರಾಜ್ಯದ ಸ್ಥಾಪಕರು ಹಿಂದೂ ಸ್ವರಾಜ್ಯದ ಸ್ಥಾಪಕರು. ಮತ್ತೊಮ್ಮೆ ನೋಡಿ, ಛತ್ರಪತಿ ಶಿವಾಜಿ ಮಹಾರಾಜ ಹಿಂದೂ ಸ್ವರಾಜ್ಯದ ಸ್ಥಾಪಕರು ಸ್ಥಾಪಕರು. ಎರಡನೇ ಪಾಯಿಂಟ್, ಅವರು ಅವರು ಹದಿನಾರುನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತರಲ್ಲಿ ಹದಿನಾರುನೂರ ಮೂವತ್ತು ಹತ್ತೊಂಬತ್ತು ಫೆಬ್ರವರಿ ಹತ್ತೊಂಬತ್ತರಲ್ಲಿ ಫೆಬ್ರವರಿ ಹತ್ತೊಂಬತ್ತರಲ್ಲಿ ಮಹಾರಾಷ್ಟ್ರದ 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 ಶಿವನೇರಿಯಲ್ಲಿ ಜನಿಸಿದರು. ಶಿವನೇರಿಯಲ್ಲಿ ಮಹಾರಾಷ್ಟ್ರದ ಶಿವನೇರಿಯಲ್ಲಿ ಜನಿಸಿದರು ಶಿವನೇರಿಯಲ್ಲಿ ಜನಿಸಿದರು. ಓಕೆ, ಆ ನಂತರ ಜನಿಸಿದರು. ಓಕೆ, ಆ ನಂತರ ಮೂರನೇ ಪಾಯಿಂಟ್ ನೋಡಿ, ಅವರ ತಂದೆ ಅವರ ತಂದೆ ಶಹಜಿ ಭೋಸ್ಲೆ ಶಹಜಿ ಶಹಜಿ ಭೋಸ್ಲೆ ಭೋಸ್ಲೆ ಶಹಜಿ ಭೋಸ್ಲೆ. ತಾಯಿ ಜೀಜಾಬಾಯಿ ತಾಯಿ ಜೀಜಾಬಾಯಿ ಜೀಜಾಬಾಯಿ. ನಾಲ್ಕನೇ ಪಾಯಿಂಟ್ ನೋಡಿ, ಅವರ ಪೂರ್ಣ ಹೆಸರು ಅವರ ಪೂರ್ಣ ಹೆಸರು ಪೂರ್ಣ ಹೆಸರು ಶಿವಾಜಿ ರಾಜೆ ಶಿವಾಜಿ ಶಿವಾಜಿ ರಾಜೆ ಶಹಜಿ ರಾಜೆ ಶಹ ಶಹಾಜಿ ಶಹಾಜಿ ರಾಜೆ ಭೋಸ್ಲೆ ಭೋಸ್ಲೆ. ಮತ್ತು ನೋಡಿ, ಅವರ ಪೂರ್ಣ ಹೆಸರು ಶಿವಾಜಿ ರಾಜೆ ಶಹಾಜಿ ರಾಜೆ ಭೋಸ್ಲೆ. ಐದನೇ ಪಾಯಿಂಟ್, ಅವರ ಜನ್ಮದಿನವನ್ನು ಅವರ ಜನ್ಮದಿನವನ್ನು ಶಿವಾ ಅವರ ಜನ್ಮ ಜನ್ಮದಿನವನ್ನು ದಿನವನ್ನು ಶಿವಾಜಿ ಶಿವಾಜಿ ಜಯಂತಿ ಶಿವಾಜಿ ಜಯಂತಿ ಎಂದು ಎಂದು ಆಚರಿಸಲಾಗುತ್ತದೆ ಆಚರಿಸಲಾಗುತ್ತದೆ. ಮತ್ತು ನೋಡಿ, ಅವರ ಜನ್ಮದಿನವನ್ನು Shivaji jayanti ಎಂದು ಆಚರಿಸಲಾಗುತ್ತದೆ. ಆರನೇ ಪಾಯಿಂಟ್, ಅವರ ಗುರು ಅವರ ಗುರು ಕೊಂಡದೇವರಾಗಿದ್ದರು ಕೊಂಡದೇವರಾಗಿದ್ದರು ಕೊಂಡದೇವರಾಗಿದ್ದರು. ಓಕೆ, ಆನಂತರ ಏಳನೇ ಪಾಯಿಂಟ್ ನೋಡಿ, ಅವರು ಅವರು ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪಿಸಿದ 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 ಮರಾಠ ರಾಜ್ಯವು ಮರಾಠ ರಾಜ್ಯವು ಹದಿನೆಂಟುನೂರ ಹದಿನೆಂಟರವರೆಗೆ ಹದಿನೆಂಟುನೂರ ಹದಿನೆಂಟರವರೆಗೂ ರಾರಾಜಿಸಿತು ರಾರಾಜಿಸಿತು. ಮತ್ತು ನೋಡಿ, ಅವರು ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪಿಸಿದ ಮರಾಠ ರಾಜ್ಯವು ಹದಿನೆಂಟುನೂರ ಹದಿನೆಂಟರವರೆಗೂ ರಾರಾಜಿಸಿತು. ಎಂಟನೇ ಪಾಯಿಂಟ್, ಅವರು ಮೂರು ಏಪ್ರಿಲ್ ಮೂರು ಏಪ್ರಿಲ್ ಹದಿನಾರುನೂರ ಎಂಬತ್ತರಂದು ನಿಧನರಾದರು ನಿಧನರಾದರು ನಿಧನರಾದರು. ಒಂಬತ್ತನೇ ಪಾಯಿಂಟ್ ಒಂಬತ್ತನೇ ಪಾಯಿಂಟ್ ನೋಡಿ, ರಾಯಗಡ ಕೋಟೆಯಲ್ಲಿ ರಾಯಗಡ ಕೋಟೆಯಲ್ಲಿ ಶಿವಾಜಿ ಮಹಾರಾಜರ ಶಿವಾಜಿ ಮಹಾರಾಜರ ಸಮಾಧಿ ಇದೆ ಸಮಾಧಿ ಇದೆ. ಮತ್ತು ನೋಡಿ, ರಾಯಗಡ ಕೋಟೆಯಲ್ಲಿ ಶಿವಾಜಿ ಮಹಾರಾಜರ ಸಮಾಧಿ ಇದೆ. ಹತ್ತನೇ ಪಾಯಿಂಟ್ ಹತ್ತನೇ ಪಾಯಿಂಟ್ ನೋಡಿ, ಅವರು ಅವರು ಇಂದಿಗೂ ಅವರು ಇಂದಿಗೂ ಎಲ್ಲರಿಗೂ ಎಲ್ಲರಿಗೂ ಆದರ್ಶ ವ್ಯಕ್ತಿಯಾಗಿದ್ದಾರೆ ಆದರ್ಶ ವ್ಯಕ್ತಿಯಾಗಿದ್ದಾರೆ. ಮತ್ತು ನೋಡಿ, ಅವರು ಇಂದಿಗೂ ಎಲ್ಲರಿಗೂ ಆದರ್ಶ ವ್ಯಕ್ತಿಯಾಗಿದ್ದಾರೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತಾ? ಇಷ್ಟು ಆದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye.